ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ಆಸ್ಟ್ರೇಲಿಯಾದಲ್ಲಿ ಸಿಗುವಂತಹ ಹಣ್ಣು ತರಕಾರಿಗಳ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ. ಇವತ್ತು ವೂಲ್ವರ್ತ್ ಬಿಟ್ಬಿಟ್ಟು ಬೇರೆ ಕಡೆ ಹೊರಗಡೆ ಬಂದಿದ್ದೀನಿ. ಯಾಕಂದರೆ ಇಲ್ಲಿ ತುಂಬ ವೆರೈಟಿ ಆಫ್ ತರಕಾರಿಗಳು ಸಿಗುತ್ತೆ, ಹಾಗೆ ಫ್ರೂಟ್ಸ್ಗಳು ಸಿಗುತ್ತೆ. ಇದು ಟ್ವೆಂಟಿ ಫೋರ್ ಅವರ್ಸೂ ಓಪನ್ ಇರುತ್ತೆ. ನಾನು ನಿಮಗೆ ಮೊದಲು ಫ್ರೂಟ್ಸ್ಗಳ ಬೆ ಪ್ರೈಸ್ ಎಷ್ಟು ಅಂತ ಹೇಳ್ತಾ ಹೋಗ್ತೀನಿ, ಆಮೇಲೆ ವೆಜಿಟೇಬಲ್ಸ್ ಪ್ರೈಸ್ ಹೇಳ್ತಾ ಹೋಗ್ತೀನಿ. ಇಲ್ಲಿ ಪಾಟಲ್ಲೆಲ್ಲ ಹಾಕಿಟ್ಟಿರೋ ಅಂಥ ಫ್ರೂಟ್ಸ್ಗಳೆಲ್ಲ ಸ್ವಲ್ಪ ಅಲ್ಲಿ ಹೊರಗಡೆ ಬೇರೆ ಕಡೆ ಇಟ್ಟಿರೋದಕ್ಕಿಂತ ಸ್ವಲ್ಪ ಪ್ರೈಸ್ ಕಡಿಮೆ ಇರುತ್ತೆ. ಇದು ಒಂದು ಕೆ ಜಿಗಿಂತ ಜಾಸ್ತಿನೇ ಇರುತ್ತೆ. ಒಂದು ಪಾಟ್ಗೆ ನಾವು ಅಲ್ಲಿ ಎಷ್ಟು ಪ್ರೈಸ್ ಹಾಕಿರ್ತಾರೆ ಅದನ್ನು ಅಷ್ಟನ್ನು ತೊಗೋಬೋದು. ಫ್ರೂಟ್ಸ್ಗಳ ಪ್ರೈಸ್ ಎಷ್ಟು ಅಂತ ತೋರಿಸ್ತಾ ಹೋಗ್ತೀನಿ ನಾನು. ಯಾವುದಕ್ಕೆ ಜಾಸ್ತಿ ಅದನ್ನು ನಾನು ಹೇಳ್ತೀನಿ. ಆಲ್ಮೋಸ್ಟ್ ಇಂಡಿಯಾ ಪ್ರೈಸೇ ಇರುತ್ತೆ. ಯಾವುದು ಜಾ ಸ್ವಲ್ಪ ಜಾಸ್ತಿ ಅನಿಸುತ್ತೆ ಅದರ ಪ್ರೈಸ್ ನಾನು ಹೇಳ್ತಾ ಹೋಗ್ತೀನಿ. ಈ ಒಂದು ಕಡಲೆಕಾಯಿ ಪ್ಯಾಕೆಟ್ಗೆ ಮುನ್ನೂರೈವತ್ತು ರೂಪಾಯಿ ಒಂದು ಪ್ಯಾಕೆಟ್ಗೆ. ಈ ಕಡಲೆಕಾಯಿ ಕೊಡೋ ದುಡ್ಡು ಇನ್ ಇಂಡಿಯಾದಲ್ಲಿ ಕಾಲು ಕೆ ಜಿ ಬಾದಾಮಿ ತಗೊಂಡು ತಿನ್ಬೋದು. ಹಾಗೆ ಈ ಬಾಳೆಕಾಯಿ ಮತ್ತು ಬಾಳೆಹಣ್ಣಿಗೆ ಒಂದಕ್ಕೆ ಫೈವ್ ಹಂಡ್ರೆಡು, ಇನ್ನೊಂದಕ್ಕೆ ಒಂದು ಮುನ್ನೂರೈವತ್ತು ರೂಪಾಯಿ. ಸೀತಾಫಲ ಐನೂರು ರೂಪಾಯಿ ಕೆ ಜಿ. ದಾಳಿಂಬೆಹಣ್ಣು ಮಾಮೂಲಿ ಇಂಡಿಯಾ ಥರನೇ ನೂರೈವತ್ತು ರೂಪಾಯಿ. ಸೀಬೆಹಣ್ಣಿಗೆ ನೋಡಲಿಕ್ಕೆ ಈ ಥರ ಐತೆ ಸೀಬೆಹಣ್ಣು. ಇದಕ್ಕೆ ಕೆ ಜಿಗೆ ಬಂದು ಎಂಟುನೂರೈವತ್ತು ರೂಪಾಯಿ. ಕಿವಿ ಫ್ರೂಟ್ಸು ಆರುನೂರು ರೂಪಾಯಿ ಕೆ ಜಿ. ಈ ಪಪ್ಪಾಯಾಗೆ ಕೆ ಜಿಗೆ ನಾನ್ನೂರೈವತ್ತು ರೂಪಾಯಿ. ಫ್ರೂಟ್ಸ್ ಪ್ರೈಸ್ ಎಷ್ಟು ಅಂತ ನೋಡಾಯಿತು. ಇವಾಗ ವೆಜಿಟೇಬಲ್ಸ್ ಟೈಮು. ಇಲ್ಲಿ ಎರಡು ಥರದ ಈರುಳ್ಳಿ ಇದೆ. ಒಂದು ದಪ್ಪ ಇರೋದು ನೂರಿಪ್ಪತ್ತು ರೂಪಾಯಿ ಕೆ ಜಿ, ಇದು ಬಂದು ಐವತ್ತು ರೂಪಾಯಿ ಕೆ ಜಿ. ಆಲೂಗಡ್ಡೆ ಬಂದು ನೂರೈವತ್ತು ರೂಪಾಯಿ ಕೆ ಜಿ. ಇದು ಸೌತೆಕಾಯಿ. ಸೌತೆಕಾಯಿಗೆ ಇನ್ನೂರು ರೂಪಾಯಿ ಕೆ ಜಿ. ಈ ಟಬ್ ಒಂದಕ್ಕೆ ಇನ್ನೂರು ರೂಪಾಯಿ. ಟೊಮೆಟೊ ನೂರೈವತ್ತು ರೂಪಾಯಿ ಕೆ ಜಿ. ಹಸಿ ಬಟಾಣಿ ಇಟ್ಟಿದ್ದಾರೆ, ಅದರೊಳಗೆ ಜಾಸ್ತಿ ಕಾಳೇ ಇಲ್ಲ, ಅದಕ್ಕೆ ಇನ್ನೂರು ರೂಪಾಯಿ, ಹತ್ತತ್ರ ಇನ್ನೂರು ರೂಪಾಯಿ ಕೆ ಜಿ.
ಇಷ್ಟು ಮೆಂತ್ಯ ಸೊಪ್ಪಿಗೆ ನೂರ ಐವತ್ತು ರೂಪಾಯಿ. ಇಲ್ಲಿರುವಂಥ ಟೊಮೊಟೊಗೆ ಮುನ್ನೂರು ರೂಪಾಯಿ ಕೆ ಜಿ. ನಮಗೆ ಒಂದು ಕೆ ಜಿಗಿಂತ ಕಡಿಮೆ ಬೇಕು ಅಂದರೆ ಅಲ್ಲಿ ವೆಯ್ಟಿಂಗ್ ಮಿಷಿನ್ ಇಟ್ಟಿರ್ತಾರೆ, ನಮ್ಗೆ ಎಷ್ಟು ಬೇಕೋ ಅಷ್ಟೊಂದು ತೊಗೋಬೋದು. ಗೆಡ್ಡೆಕೋಸು ಇನ್ನೂರು ರೂಪಾಯಿ ಕೆ ಜಿ, ಹಾಗೆ ಹಾಗಲಕಾಯಿ ಬಂದು ನಾನ್ನೂರೈವತ್ತು ರೂಪಾಯಿ ಕೆ ಜಿ. ಬೀನ್ಸ್ ಬಂದು ಐನೂರು ರೂಪಾಯಿ ಕೆ ಜಿ, ಮೂಲಂಗಿ ಇನ್ನೂರೈವತ್ತು ರೂಪಾಯಿ ಕೆ ಜಿ. ಇದು ಹಸಿ ಅರಿಶಿನ ಕೊನೆ, ಇದು ಒಂದು ಪ್ಯಾಕೆಟ್ಗೆ ಮುನ್ನೂರು ರೂಪಾಯಿ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ವೆಜಿಟೇಬಲ್ಸು ಫ್ರೂಟ್ಸು ಪ್ರೈಸ್ ಎಷ್ಟು ಅಂತ ಹೇಳಿದ್ದೀನಿ. ಈ ಟ್ರಾಲಿ ಬೇಕು ಅಂದರೆ ಇದರಲ್ಲಿ ಕಾಯನ್ನು ಹಾಕಿ ತೊಗೋಬೇಕು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.